ನಮಸ್ಕಾರ ವೀಕ್ಷಕರೇ, Rekhakannadati ಚಾನಲ್ಗೆ ಸ್ವಾಗತ. ಇಂದು ನಾವು ರೆಸ್ಟೋರೆಂಟ್ ಸ್ಟೈಲ್ ತಂದೂರಿ ರೋಟಿ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ ಬನ್ನಿ. ಸಿಂಪಲ್ಲಾಗಿ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ಇಲ್ಲಿ ತೋರಿಸ್ಕೊಡ್ತೇನೆ, ಬನ್ನಿ. ನಾವಿಲ್ಲಿ ಈ ಕಪ್ಪಿಂದ ಮೂರು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ಒಂದು ಕಪ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಮೂರು ಕಪ್ಪಿಗೆ ಒಂದು ಕಪ್ ಆಗುವಷ್ಟು ಹುಳಿ ಮೊಸರನ್ನ ಸೇರಿಸ್ಕೊಳ್ಳಿ. ಸಪ್ಪೆ ಮೊಸರನ್ನ ಸೇರಿಸ್ಕೊಂಡ್ರೆ ಹಿಟ್ಟು ಚೆನ್ನಾಗಿ ಹುದುಗಿ ಬರೋದಿಲ್ಲ. ಸ್ವಲ್ಪ ಹುಳಿ ಮೊಸರು ಸ್ವಲ್ಪ ಹುಳಿ ಮೊಸರನ್ನ ಸೇರಿಸ್ಕೊಳ್ಳಿ. ಅರ್ಧ ಸ್ಪೂನಷ್ಟು ಬೇಕಿಂಗ್ ಸೋಡಾವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ಳಿ. ಒಂದು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಸೇರಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಇವನ್ನೆಲ್ಲ ಸರಿಯಾಗಿ ಒಂದ್ಸತಿ ಹಾಗೆ ಮಿಕ್ಸ್ ಮಾಡಿಕೊಂಡು ಎಷ್ಟು ನೀರು ಹಿಡಿಯುತ್ತೋ ಆಮೇಲೆ ಹಾಕ್ಕೊಳ್ಳೋಣ. ಮೊಸರಿಂದ ಮೊದಲೇಗೆ ಕಲಸ್ಕೊಳ್ಳೋಣ. ಈಗ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ. ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ಚಪಾತಿ ಹಿಟ್ಟಿನ ಅದಕ್ಕೆ ಇರಲಿ, ಅತಿ ಗಟ್ಟಿನೂ ಬೇಡ, ಅತಿ ಮಿದುನೂ ಬೇಡ. ನೆನೆದಿಂದ ಇದು ಹಿಟ್ಟು ಸ್ವಲ್ಪ ಅಳಕಾಗತ್ತೆ. ಇಷ್ಟು ಮೆತ್ತಾಗಿ ನಾದ್ಕೊಂಡ್ರೆ ಸಾಕು. ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಸವರಿ ಎಲ್ಲ ಕಡೆ ಮುಚ್ಚಿಟ್ಬಿಡೋಣ. ಒಂದು ಮೂರು ಗಂಟೆ ಆದರೂ ಇದು ನೆನೀಲಿ. ನೆನೆದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅಟ್ಲೀಸ್ಟ್ ಮೂರು ಗಂಟೆ ಆದರೂ ನೆನೆಸಿ. ಎರಡು ಮೂರು ಗಂಟೆ ಆಗಿದೆ. ಇವಾಗ ಹಿಟ್ಟು ನೆಂದಿದೆ ಅದ ನೋಡಿ, ಸಾಫ್ಟಾಗಿ ನೆಂದಿದೆ ನೋಡಿ, ಯಾವ ಥರನಾಗಿ ಉಬ್ಬಿದೆ ಅಂತ ಕಾಣ್ತಿದೆಯಾ? ಇದನ್ನ ಒಂದ್ಸತಿ ಸರಿಯಾಗಿ ಮಿದ್ದಿ ತಗೊಳ್ಳೋಣ. ನಾವು ಮೂರು ಕಪ್ ಹಿಟ್ಟಲ್ಲಿ ಹತ್ತೊಂದು ರೊಟ್ಟಿಯನ್ನು ಮಾಡ್ಬೋದು.
ಒಲೆ ಮೇಲೆ ಒಂದು ಹಂಚನ್ನು ಕಾಯೋದಕ್ಕಿಡೋಣ. ಒಂದು ಉಳ್ಳೆ ಹಿಟ್ಟನ್ನು ತೆಗೆದುಕೊಂಡು ಅದನ್ನು ಸ್ವಲ್ಪ ಕೊತ್ತಂಬರಿಯಲ್ಲಿ ಅದುತ್ತಾ ಇದ್ದೀನಿ. ಇದು ಆಪ್ಷನಲ್, ನಿಮಗೆ ಬೇಕಿದ್ದರೆ ಅದ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ನೋಡೋದಕ್ಕೆ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಒಣ ಹಿಟ್ಟಲ್ಲಿ ಅದ್ಕೊಳ್ಳೋಣ. ಇವಾಗ ಸ್ವಲ್ಪ ದಪ್ಪನಾಗೆ ಲಟ್ಟಿಸ್ಕೊಳ್ಳೋಣ, ಅತಿ ತೆಳುವಾಗಿ ಬೇಡ. ಹೋಟೆಲ್ನಲ್ಲಿ ಮಾಡಿರುವಂತಹ ತಂದೂರಿ ರೊಟ್ಟಿನ ಜೇಕಾಗಿರ್ತವೆ. ಇಲ್ಲಿ ನಾವು ಮನೆಯಲ್ಲಿ ಗೋಧಿ ಹಿಟ್ಟಿಂದ ಮಾಡ್ಕೊಂಡಿರ್ತೇವಲ್ಲ, ಅದು ಅಷ್ಟೊಂದು ಜೇಕಾಗಿ ಬರಲ್ಲ, ಹಾಗೆ ಸಾಫ್ಟಾಗಿ ಬರುತ್ತೆ. ತುಂಬ ಈಸಿಯಾಗಿ ಮಾಡ್ಕೋಬೋದು ಮನೆಯಲ್ಲೇ. ಅದಕ್ಕಿಂತ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿರುತ್ತೆ. ನೋಡಿ, ಇಷ್ಟು ದಪ್ಪನೇ ಇರಲಿ. ಇಲ್ಲಿ ಮೇಲ್ಗಡೆ ಒಂದು ಸ್ವಲ್ಪ ನೀರನ್ನು ಸ್ಪ್ರೆಡ್ ಮಾಡ್ಕೊಳ್ಳೋಣ. ನೀರೇನಕ್ಕೆ ಸ್ಪ್ರೆಡ್ ಮಾಡ್ಕೋತಿದ್ದೇವೆ ಅಂದರೆ ಹಂಚು ಹಿಡ್ಕೊಳ್ಳಿ ಅನ್ನೋದಕ್ಕೆ. ನಾವು ತಂದೂರಿ ಮ ಮಡಿಕೆಯಲ್ಲಿ ಮಾಡ್ತಿರೋದಿಲ್ಲ, ಹಂಚಲ್ಲಿ ಮಾಡ್ತಿರ್ತೇವಲ್ಲ. ಉಲ್ಟಾ ಮಾಡಿ ಸುಡುವಾಗ ನಮ್ಮ ತಂದೂರಿ ರೊಟ್ಟಿ ಬೀಳಬಾರ್ದು ಅನ್ನೋದಕ್ಕೋಸ್ಕರ ನಾವಿಲ್ಲಿ ನೀರನ್ನು ಹಾಕಿ ಅಂಟಿಸ್ತಾ ಇದ್ದೀವಿ. ನೋಡಿ ಯಾವ ಥರ ಉಬ್ಬಿ ಬರ್ತಾ ಇದೆ ಅಂತ. ಒಂದು ಸೈಡ್ ಪೂರ್ತಿಯಾಗಿ ಬೇಯುವರೆಗೂ ಹಾಗೆ ಇರಲಿ. ಇವಾಗ ಉಲ್ಟಾ ಮಾಡಿ ಸುಡೋಣ. ಇಷ್ಟು ಕೆಂಪಾಗಿ ಬೇಯಿಸ್ಕೊಂಡ್ರೆ ಸಾಕು, ತೆಗೆದು ಬಿಡೋಣ. ಇದ್ರ ಮೇಲ್ಗಡೆ ಇವಾಗ ತುಪ್ಪ ಆದರೂ ಸವರ್ಕೊಳ್ಳಿ, ಬೆಣ್ಣೆ ಇದ್ದರೂ ಸವರ್ಕೊಳ್ಳಿ. ನೋಡಿ ಯಾವ ರೀತಿಯಾಗಿ ಬೆಂದಿದೆ ಅಂತ. ನೋಡಿ, ಸೇಮ್ ಹೋಟೆಲ್ ಟೈಪೇ ಬಂದಿದೆ, ಫ್ಲಫಿಯಾಗಿ ಬಂದಿದೆ. ಹೌದಾ? ನೀವು ಒಂದ್ಸತಿ ಮನೆಯಲ್ಲಿ ಮಾಡ್ಕೊಳ್ಳಿ. ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Rekhakannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.